ಏಸು ಮಂದಿ ಹೆಂಡ್ರು ಪರಮಾತ್ಮ ಗೊತ್ತದ ನಿಮ್ಗೆ? ಇಬ್ರು. ಇಲ್ಲ, ಅವ ಪಾಪ ಅವ ಧಾರವಾಹಿದಾಗ ನೋಡಿದ್ ಹೇಳ್ಯಾನ ಅವ. ಹೌದಿಲ್ಲ? ಇಲ್ಲ, ನಿಮಗೆ ಗೊತ್ತಿದ್ದಿದ್ದು ಕೂಡ ಇಬ್ರು ಹೆಂಡ್ರು, ಹೌದಿಲ್ಲ? ಒಂದು ಪಾರ್ವತಿ, ಇನ್ನೊಂದು ಅಂದ್ರೆ ತಲೆ ಮ್ಯಾಗಿರ್ತಕ್ಕಂಥ ಗಂಗಾ, ಹೌದಿಲ್ಲ? ನನಗೆ ಗೊತ್ತಿದ್ದಿದ್ದು ಮೂರು ಮಂದಿ ಪರಮಾತ್ಮಗ, ಮೂರು ಮಂದಿ ಹೆಂಡ್ರು. ಎಂಟು ವರ್ಷಕ್ಕೆ ಅವ್ರ ಧರ್ಮಕ್ಕೆ ಅನುಗುಣವಾಗಿ ಏನ್ರಿ ಯಾವಾಗಿಂದ ಮುಂಜಿ ಮಾಡ್ತಾರೋ ಅವಾಗಿಂದ ಅವರು ಬ್ರಾಹ್ಮಣರಾಗ್ತಾರೆ ಹೊರತಾಗಿ ಇಲ್ಲ ಇದ್ರ ಬ್ರಾಹ್ಮಣರಾಗಂಗಿಲ್ಲ. ಉಪನಯನ ಆಗ್ಬೇಕಲ್ಲ ಅವ್ರದ್ದು. ನಾವು ತಾಯಿ ಗರ್ಭದಿಂದ ಭೂಮಿಗೆ ಬರುವತ್ನಾಗ ಜಾತಿ ಕಟ್ಕೊಂಡು ಬಂದಿಲ್ಲ, ಕುಲ ಕಟ್ಕೊಂಡು ಬಂದಿಲ್ಲ, ಶ್ರೀಮಂತಿಕೆ ಕಟ್ಕೊಂಡು ಬಂದಿಲ್ಲ, ಬಡತನ ಕಟ್ಕೊಂಡು ಬಂದಿಲ್ಲ, ಯಾವುದನ್ನು ಕೂಡ ಕಟ್ಕೊಂಡು ಬಂದಿಲ್ಲ. ಆದ್ರೆ ನಾವು ಹುಟ್ಟಿರ್ತಕ್ಕಂಥ ಯಾವ ಜಾತಿ ಒಳಗೂ ಹುಟ್ಟಿಲ್ಲ ನಾವು. ಆದ್ರೆ ಹುಟ್ಟುದ ಬಳಕ ನಾವು ಯಾರು ಅನ್ನಿಸ್ಕೋಬೇಕಂತ ಅನ್ನೋದನ್ನು ಎಂಟು ವರ್ಷಕ್ಕಿಂತ ತೀರ್ಮಾನ ತಗೋಬೇಕು. ಏನ್ರಿ, ಸುಂತಿ ಮಾಡ್ಕೊಂಡ್ರೆ ಮುಸ್ಲಿಮರ ಹಾಕಿದಿ, ಮುಂಜಿ ಮಾಡಿಸ್ಕೊಂಡ್ರೆ ಬ್ರಾಹ್ಮಣರ ಹಾಕಿದಿ, ಲಿಂಗ ದೀಕ್ಷೆ ಮಾಡ್ಕೊಂಡ್ರೆ ಲಿಂಗಾಯತರ ಹಾಕಿದಿ, ಅಯ್ಯಾಚಾರ ಮಾಡ್ಕೊಂಡ್ರೆ ಐನೂರ ಹಾಕಿದಿ. ಆಯಾ ಧರ್ಮಕ್ಕ ಇವತ್ತು ಕ್ರಿಶ್ಚಿಯನ್ರ ಒಟ್ಟಾಗ ಹುಟ್ಟಿದ್ರೆ ಅಂದ್ರೆ ಕ್ರಿಶ್ಚಿಯನ್ರಾಗಂಗಿಲ್ಲ. ಎಂಟು ವರ್ಷಕ್ಕಿಂತ ಅವ್ರ ಧರ್ಮಕ್ಕೆ ಅನುಗುಣವಾಗಿ ಕೊಳ್ಳಾಗಿಂದ ಪ್ಲಸ್ ಚಿಹ್ನೆ ಹಾಕ್ತಾರೆ, ಯೇಸು ಕ್ರಿಸ್ತನ ಚಿಹ್ನೆ ಅಂತಕ್ಕಂಥ ಏನು ಹಾಕ್ತಾರಲ್ಲ, ಅವಾಗ ಅವ್ನು ಕ್ರಿಶ್ಚಿಯನ್ರ ಹಾಕನೆ ಹೊರತಾಗಿ ಇಲ್ಲಿ ಕ್ರಿಶ್ಚಿಯನ್ರ ಆಗಕ್ಕಾಗಂಗಿಲ್ಲ. ಎಲ್ಲ ಧರ್ಮಕ್ಕೂ ಪದ್ಧತಿಗಳದಾವ, ಎಲ್ಲ ಧರ್ಮದಾಗನು ಕೂಡ ನೀತಿಗಳದಾವ, ಎಲ್ಲ ಧರ್ಮದಾಗನು ಕೂಡ ಅದಾವ. ಆದ್ರೆ ನಾವೇನು ಮಾಡಕತ್ತೀವಿ ಅಂತಕೊಂಡು ಕೇಳಿದ್ರೆ ನಮ್ಮ ಧರ್ಮದ ವಿಚಾರಗಳನ್ನು ತಳ್ಳಿ ಹಾಕಿ ಅಂದ ಬ್ಯಾಡಾಗಿದ್ದ ವಿಚಾರಗಳ ತಲೆ ತುಂಬಿಕೊಂಡು ಜಗತ್ತಿನ ನಾವು ದೊಡ್ಡವ ನೀ ದೊಡ್ಡವ ತಗೊಂಡು ಹೊಡೆದಾಡ್ಕೋತ ಹೊಂಟಿವಿ ಹೊರತಾಗಿ ನಾವು ಯಾರು ಕೂಡ ದೊಡ್ಡವರಲ್ಲ ಧರ್ಮದಾಗ. ನೋಡ್ರಿ, ಎಂಟು ವರ್ಷದ ಮಗು ಮಹಾದೇವಿಗೆ ತಂದೆ ತಾಯಿ ಹೋಗಿ ಅಂದ ಗುರುವಿನ ಪಾದದ ಮೇಲೆ ಬಿದ್ದು ಕೇಳ್ಕೊತಾರೆ, ಹೇ ಸದ್ಗುರುನಾಥ, ನನ್ನ ಮಗಳಿಗೆ ಅಂದ ಎಂಟು ವರ್ಷ ಆಗದೆ, ನನ್ನ ಮಗಳು ಲಿಂಗ ಬೇಡಂದ ಕಣ್ಣೀರು ಹಾಕ್ಲಿಕ್ಕತ್ತಾಳೆ, ಅವಳು ಲಿಂಗ ದೀಕ್ಷೆ ಬೇಕು ಹೊತ್ತುಕೊಂಡು ಅನ್ನಕತ್ತಾಳೆ, ಅದಕ್ಕೆ ನನ್ನ ಮಗಳಿಗಂದ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ರಿ ಎತ್ತಿಕೊಂಡಂದು. ಯಾವಾಗಿಂದ ತಂದೆ ತಾಯಿ ಗುರುವಿನ ಪಾದದ ಮೇಲೆ ಬಿದ್ದು ಬೇಡದಾಗ ಅವಾಗ ಆ ಸದ್ಗುರುನಾಥ ಗುರುಲಿಂಗ ದೇವರು, ಮಾದೇವಿ ನಿನಗೆ ಹಂಗ ನಾನು ಲಿಂಗ ದೀಕ್ಷೆ ಮಾಡಂಗಿಲ್ಲ, ನಿನಗೆ ನಾ ಹಂಗೆ ಲಿಂಗ ದೀಕ್ಷೆ ಮಾಡಂಗಿಲ್ಲ, ಹಂಗಂದ್ರೆ ಹೆಂಗೆ ಮಾಡ್ತೀನಿ ಎತ್ತುಕೊಂಡ ಕೇಳಿದ್ರ ಏನ್ರಿ, ಈ ಧರ್ಮದ ಬಗ್ಗೆ ವೀರಶೈವ ಲಿಂಗಾಯತ ಧರ್ಮದ ಬಗ್ಗೆ ನಿನಗೆ ಸಂಪೂರ್ಣವಾಗಿ ಅಂದ ಮಾಹಿತಿ ಕೊಡ್ತೀನಿ, ಅಂದ್ರೆ ನನ್ನಲ್ಲಿರ್ತಕ್ಕಂಥ ಜ್ಞಾನವನ್ನ ನಿನಗೆ ಸಂಪೂರ್ಣವಾಗಿ ಅಂದ ದಾರಿ ಏರಿತೀನಿ. ನಮ್ಮ ವೀರಶೈವ ಲಿಂಗಾಯತ ಧರ್ಮ ಹತ್ತುಕೊಂಡು ಅನಿಸ್ಕೋಬೇಕಾಗಿತ್ತು ಅಂದ್ರೆ, ನಮ್ಮ ವೀರಶೈವರು ಅನಿಸ್ಕೋಬೇಕಾಗಿತ್ತು ಅಂತಂದ್ರೆ ನಮಗೆ ಮೂರು ಗುಂಡುಗಳದಾವು. ಕಲ್ಪನೆ ಇರಲಿ ನಿಮಗೆ, ಎಲ್ಲರ ತಲೆಯಾಗಿರಲಿ. ಯಾವ ಈ ಮೂರು ಗುಂಡಿನ ಮೇಲೆ ಮೂರು ಗುಂಡಿದ್ದಾಗನೇ ಅದ್ರ ಮೇಲೆ ಬೊಗಣಿ ಕುಂದಿರ್ತವೆ. ಒಂದು ಒಲೆ ಎತ್ತು ಮಾಡ್ಬೇಕಾದ್ರೆ ಮೂರು ಕಲ್ಲು ಇಟ್ಟಾಗನೇ ಒಂದು ಬೊಗಣಿ ಅಂತಕ್ಕಂಥ ಹೆಂಗೆ ಕುಂದಿರ್ತದೋ ಹಂಗೆ ನಮ್ಮ ವೀರಶೈವ ಲಿಂಗಾಯತರು ಅನಿಸ್ಕೋಬೇಕಾಗಿತ್ತು ಅಂದ್ರೆ ನಮಗೆ ಮೂರು ಗುಂಡುಗಳದಾವ. ಯಾವ್ಯಾವು? ಅಷ್ಟಾವರಣ, ಷಡಸ್ಥಲ, ಪಂಚಾಚಾರ ಅನ್ನುವಂಥವು ಏನದವಲ್ಲ, ಇವು ಮೂರು ಗುಂಡುಗಳದಾವ.
ಯಾವಾಗಿಂದ ಈ ಮೂರು ಗುಂಡುಗಳು ಇದ್ದಾಗ ಮಾತ್ರ ನಾವು ಅದರ ಅನುಕರಣೆ ಮಾಡಿದಾಗ ಮಾತ್ರ ನಾವು ವೀರಶೈವರು ಲಿಂಗಾಯತರು ಅನ್ಸ್ಕೋತೀವಿ ಹೊರತಾಗಿ ಇಲ್ಲದೇ ಇದ್ರೆ ನಾವು ಏನೂ ಅನ್ಸ್ಕೊಳಕ್ಕಾಗಂಗಿಲ್ಲ. ಪ್ರತಿಯೊಬ್ಬನು ಕೂಡ ಕಡೆಗೆ ಅಟ್ಲೀಸ್ಟ್ ಅಂದ ಅಷ್ಟಾವರಣಗಳ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಅಷ್ಟಾವರಣಗಳಂದ್ರೆ ಯಾವುವು? ಗುರು, ಲಿಂಗ, ಜಂಗಮ, ಏನ್ರಿ ವಿಭೂತಿ, ರುದ್ರಾಕ್ಷಿ, ಪಾದೋದಕ, ಪ್ರಸಾದ, ಇವೆಲ್ಲ ಏನದವಲ್ಲ ಇವು ಅಷ್ಟಾವರಣಗಳ ತಗೊಂಡು ಕರೀತಾರೆ. ಅಷ್ಟ ಆವರಣಗಳತ್ತಂದ್ರೆ ಒಂದೇ ಸುಮ್ಮನೆ ನಿಮ್ಗೆ ಉದಾಹರಣೆ ಹೇಳ್ತೀನಿ. ಈ ಶರೀರವನ್ನು ಮುಚ್ಚಾಕ ನಾ ಪೇಟ ಸುತ್ಕೊಂಡಿನಿ, ಅಂಗಿ ಉಟ್ಟೀನಿ, ಲುಂಗಿ ಉಟ್ಟೀನಿ. ಏನು ಮುಚ್ಚಾಕ್ರಿ? ಶರೀರವನ್ನು ಮುಚ್ಚಾಕ ನಾವು ಹೆಂಗೆ ಬಟ್ಟೆ ಉಡ್ತೀವೋ ಒಳಗಿರ್ತಕ್ಕಂಥ ಆತ್ಮ ಸಂರಕ್ಷಣೆಗಾಗಿ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಪಾದೋದಕ, ಪ್ರಸಾದ ಇವೇನದವಲ್ಲ ಇವು ಎಂಟು ಹೊದಿಕೆಗಳು ಬೇಕು ಆತ್ಮ ಸಂರಕ್ಷಣೆಗೆ. ಒಳಗಿರ್ತಕ್ಕಂಥ ಪರಮಾತ್ಮನ ಸಂರಕ್ಷಣೆಗಾಗಿ ಎಂಟು ಆವರಣಗಳು ಬೇಕು. ಈ ಎಂಟು ಆವರಣಗಳನ್ನ ಅದರೊಳಗ ಒಂದು ಕಮ್ಮಿ ಇದ್ರೂ ಕೂಡ ಅವ ಲಿಂಗಾಯತ ಅನಿಸ್ಕೊಳಂಗಿಲ್ಲ, ಒಂದು ಕಮ್ಮಿ ಇದ್ರೂ ಕೂಡ ಅವ ವೀರಶೈವನ ಅನಿಸ್ಕೊಳಂಗಿಲ್ಲ. ಅದ್ರೊಳಗಿಂದ ಅದಕ್ಕಾಗಿ ಹೇಳ್ತಾರೆ ನಿಜಗುಣ ಶ್ಲೋಕಗಳು ಹೇಳಿದ್ರಲ್ರಿ, ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಬದು ನರರಿಗೆ ಮುಕುತಿ. ಏನ್ರಿ ಆರು ಶಾಸ್ತ್ರಗಳನ್ನು ಬರೆದಿರ್ತಕ್ಕಂಥ ನಿಜಗುಣ ಶ್ಲೋಕಗಳು ಇಡೀ ಆರು ಶಾಸ್ತ್ರಗಳ ಸಾರವನ್ನ ಬರೀ ಒಂದು ಶ್ಲೋಕದೊಳಗಿಂದ ತುಂಬಿಡ್ತಾರೆ. ಅಪಾನಿ ಮಾನವ ಮಹಾದೇವನಾಗಬೇಕಾಗಿತ್ತು ಅಂದ್ರ, ನರನು ಹರನಾಗಬೇಕಾಗಿತ್ತು ಅಂದ್ರ, ಜೀವ ಶಿವನಾಗಬೇಕಾಗಿತ್ತು ಅಂತಂದ್ರ ಐದು ಮಾತುಗಳನ್ನ ಪಾಲನೆ ಮಾಡ್ಬೇಕಂತಾರ ಅವ್ರು. ಐದು ಮಾತು ಪಾಲನೆ ಮಾಡೋದು ಯಾವುವು? ಗುರುವಿನ ವಚನವನ್ನ ಪಾಲನೆ ಮಾಡು. ಅಷ್ಟಾವರಣದಾಗನು ಕೂಡ ಮೊದಲನೇದು ಯಾವುದು? ಗುರು ಅನ್ನತಕ್ಕಂಥದನ್ನೇ. ಗುರುವಿನೇ ಬಿಟ್ಟು ಈ ಭೂಮಿ ಮೇಲೆ ಯಾವುದನ್ನು ಕೂಡ ಇಲ್ಲ. ನ ಗುರುರಧಿಕಂ ನ ಗುರುರಧಿಕಂ ನ ಗುರುರಧಿಕಂ. ಸ್ವತಃ ಪರಮಾತ್ಮನೇ ಶಿವಪುರಾಣದೊಳಗೆ ಹೇಳ್ತಾನೆ ಪಾರ್ವತಿಗೆ. ಪಾರ್ವತಿ ಕೇಳ್ತಾಳೆ, ಈ ಭೂಲೋಕದೊಳಗ ಎಲ್ಲರಿಗಿಂತ ದೊಡ್ಡವರು ಯಾರು ಒತ್ತುಗುಣ ಪ್ರಶ್ನೆ ಮಾಡಿದಾಗ ಪರಮಾತ್ಮ ಹೇಳ್ತಾನೆ, ಪಾರ್ವತಿ ಬರೀ ಮನುಷ್ಯರೊಳಗತ್ತಲ್ಲ, ಪ್ರಾಣಿಗಳೊಳಗತ್ತಲ್ಲ, ನನಗಿಂತಲೂ ಭೂಮಿ ಮೇಲಿಂದ ಒಬ್ಬ ದೊಡ್ಡ ಮದಾನೆ, ಅವನು ಯಾರು ಒತ್ತುಗುಣ ಕೇಳಿದ್ರ ನ ಗುರುರಧಿಕಂ ನ ಗುರುರಧಿಕಂ ನ ಗುರುರಧಿಕಂ, ಗುರುವಿನಕ್ಕಿಂತಲೂ ನನಗಿಂತಲೂ ದೊಡ್ಡವ ಸದ್ಗುರುನಾಥ. ಯಾಕ? ಗುರುವಿಗೆ ಶಿವ ಆಲಕ್ ಬರ್ತದ, ಗುರುವಿಗೆ ಬ್ರಹ್ಮ ಆಲಕ್ ಬರ್ತದ, ಗುರುವಿಗೆ ವಿಷ್ಣು ಆಲಕ್ ಬರ್ತದ. ಆದ್ರ ಬ್ರಹ್ಮನಿಗೆಂದ ಗುರು ಆಲಕ್ ಬರಂಗಿಲ್ಲ, ಶಿವನಿಗೆಂದ ಗುರು ಆಲಕ್ ಬರಂಗಿಲ್ಲ, ವಿಷ್ಣುವಿಗೆಂದ ಗುರು ಆಲಕ್ ಬರಂಗಿಲ್ಲ. ಈ ತ್ರಿಮೂರ್ತಿಗಳ ರೂಪನೇ ಯಾರು ಒತ್ತುಕೊಂಡ ಕೇಳಿದ್ರ ಒಬ್ಬ ಸದ್ಗುರುನಾಥ. ಅದಕ್ಕಾಗಿ ನಾ ಗಾಣಗಾಪುರ ದತ್ತಾತ್ರೇಯ ಇರ್ತಕ್ಕಂಥ ಗಾಣಗಾಪುರದೊಳಗಿರ್ತ ದತ್ತಾತ್ರೇಯನಿಗೆ ಮೂರು ರೂಪ ಯಾಕೆ ಹತ್ತುಕೊಂಡು ಕೇಳಿದ್ರ ಬ್ರಹ್ಮ, ವಿಷ್ಣು, ಏನ್ರಿ ಶಿವನ ರೂಪನೇ, ಮೂರು ರೂಪನೇ ಒಬ್ಬ ಸದ್ಗುರುನಾಥ ತಿಳ್ಕೊಂಡು ಅವನದು ಗುರುಪುರಾಣ ತಂದೆ ಬರೀತಾರ. ದತ್ತಾತ್ರೇಯನ ಪುರಾಣ ಅದು ಗುರುಪುರಾಣ ತಂದೆ ಬರೀತಾರೆ ಹೊರತಾಗಿ ಬೇರೆ ಯಾವುದನ್ನು ಕೂಡ ಬರೆಯಂಗಿಲ್ಲ. ಮೂರು ರೂಪಗಳು ಕೂಡ ಒಬ್ಬ ಗುರುವಿನಿಂದ ಇರ್ತದೆ. ಮೂರು ಕಾರ್ಯಗಳನ್ನು ಕೂಡ ಗುರುನೇ ಮಾಡ್ತಾನೆ. ಸೃಷ್ಟಿ ಮಾಡ್ತಾನೆ, ಲಯ ಮಾಡ್ತಾನೆ, ಸಂರಕ್ಷಣೆ ಮಾಡ್ತಾನೆ. ಸರ್ವದಕ್ಕೂ ಕೂಡ ಕಾರಣೀಕರ್ತನಾಗಿರ್ತಕ್ಕಂಥ ಒಬ್ಬ ಸದ್ಗುರುನಾಥನ ಅದನ್ನೇ ಹೊರತಾಗಿ ಅವನು ಬಿಟ್ಟಿಂದ ಮತ್ತೆ ಯಾರು ಕೂಡ ಇಲ್ಲ.
ನಮ್ಮ ಜೀವನದೊಳಗೆ ನಾವು ಏನೂ ಮಾಡೋದು ಬೇಕಾಗಿಲ್ಲ. ನಾವೇನು ಭಾಳ ರೊಕ್ಕ ಗಳಿಸಿದ್ರೆ ದೊಡ್ಡವರಾಕಿವಿ ಏನ್ರಿ, ಎತ್ತರ ಮನೆ ಕಟ್ಟೋದು ದೊಡ್ಡವರಾಗಿವತ್ತಲ್ಲ. ನಾವು ಜೀವನದೊಳಗೆ ನಾವು ದೊಡ್ಡವರಾಗಬೇಕಾಗಿತ್ತು ಅಂದ್ರೆ, ಜಗತ್ತಿನೊಳಗಿಂದ ನಾವು ಬೆಲೆ ಬಾಳತಕ್ಕಂಥ ವ್ಯಕ್ತಿಗಳು ನಾವು ಆಗಬೇಕಾಗಿತ್ತು ಅಂತಂದ್ರೆ ಬೇರೆ ಏನು ಮಾಡೋದು ಬೇಕಾಗಿಲ್ಲ. ಮೊದಲು ಗುರುವಿನ ಆಶ್ರಯದೊಳಗಿಂದ ಇರಬೇಕು.
ಶಿರದಲ್ಲಿ ಕರವಿಟ್ಟು.
ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ಮಹಾದೇವಿಗೆ ಉಪದೇಶವನ್ನು ಮಾಡ್ಲಿಕ್ಕತ್ತಾರೆ. ಏನು ಉಪದೇಶ? ನಾವು ಲಿಂಗ ದೀಕ್ಷೆ ಮಾಡಬೇಕಾಗಿತ್ತು ಅಂತಕೊಂಡ್ರ, ಯಾರೇ ಒಬ್ಬ ಸದ್ಗುರುನಾಥ ಒಬ್ಬ ಶಿಷ್ಯನಿಗೆ ಅಂದ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಬೇಕಾಗಿತ್ತು ಅಂತಂದ್ರ ಸುಮ್ಮ ಸುಮ್ಮನೆ ಮಾಡಕ್ಕೆಂದ ಬರಂಗಿಲ್ಲ. ಅವನಿಗೆ ಆ ಲಿಂಗದ ಬಗ್ಗೆ ಅಂದ ಪರಿಕಲ್ಪನೆ ಅಂತಕ್ಕಂಥ ಕೊಡಬೇಕು. ಹೌದಲ್ರಿ? ಲಿಂಗ ಅಂದ್ರೆ ಏನು, ಯಾಕೆ ನಾವು ಧರಿಸ್ಕೋಬೇಕು, ಅದರಿಂದ ನಮಗೆ ಲಾಭ ಏನು, ಅದೊಂದು ಬೇಕಲ್ಲ. ಈಗ ಇವತ್ತಿನ ದಿನಮಾನ ಇದೆಲ್ಲ ಕಮರ್ಷಿಯಲ್. ಈಗ ಈಗ ಲಿಂಗ ಪೂಜೆ ಕಟ್ಕೊಂಡೆ ಇವತ್ತ ನಮಗೇನು ಲಾಭಪ್ಪ? ಒಂದು ಅಂಗಡಿ ಹಾಕಿವೆ ತಗೊಂಡ ಅದ್ರ ಲಾಭ ನೋಡಿನ ಅಂಗಡಿ ಹಾಕೋರಲ್ಲ. ಏ ಇಲ್ಲಿ ಅಡುಗೆ ಮಾಡೋರು ಮಾತಾಡ್ಬೇಡ್ರ, ಯಾಕೆ ಮಾತಾಡಕತ್ರಿ ಏನ್ರಿ? ಇದ್ರ ಬಗ್ಗೆ ನಾವು ಕಲ್ಪನಾ ತಗೋಬೇಕು. ಲಿಂಗ ಅಂದ್ರೆ ಏನು, ಯಾಕೆ ಲಿಂಗ ಲಿಂಗ ಪೂಜೆ ಅಂತಕ್ಕಂಥದ್ದನ್ನು ಮಾಡಬೇಕು, ಇದು ಮಾಡೋದ್ರಿಂದ ನಮಗೆ ಲಾಭ ಏನದ ತಿಳ್ಕೊಂಡು ಅನ್ನೋದನ್ನು ಮೊದಲು ನೀವು ತಿಳ್ಕೊಂಡ ಬಳಕೆಂದ ಆಮೇಲೆ ಅಂದ ಲಿಂಗ ದೀಕ್ಷೆ ಮಾಡ್ಕೋರಿ. ನೀವೆಲ್ಲ ಒಂದು ಮಾತು ಹೇಳ್ತೇನೆ ನಿಮಗೆ, ನಿಮ್ಮ ದೇವರನ್ನು ನೀವು ಎಲ್ಲಾರು ನೋಡಿರೇನ್ರಿ? ದೇವ್ರು ನೋಡಿರಿ ನೀವು? ಆಧ್ಯಾತ್ಮದಿಂದ ಕೇಳಕತ್ತೀನಿ ರೀ ನಾ. ಈ ಮತ್ತು ಹೊರಗಿನ ದೇವ್ರುಗಳು ಏನು ಮನಾರು ನೋಡಿ ಇಲ್ಲೇ ದೇವಿ ಇದ್ರಿಗೆ ಕುಂದ್ರಿಸಿವಲ್ಲ ತಂದಿರಿ, ಅದು ಒಬ್ಬ ಕಲಾಕಾರ ತಯಾರು ಮಾಡಿರ್ತಕ್ಕಂಥ ದೇವಿ ಮೂರ್ತಿ ಅದು. ತೇತ್ರೆ ನಾ ಕೇಳಕತ್ತಿರ್ತಕ್ಕಂಥದ್ದು ನಿಜವಾಗಿರ್ತಕ್ಕಂಥ ಪರಮಾತ್ಮನನ್ನೇ ನೀವು ನೋಡಿರೇನು? ನೋಡ್ರೇನ್ರಿ? ನೋಡಿಲ್ಲ. ನಮ್ಮ ಯಾರ ಕಣ್ಣಿಗೂ ಕೂಡ ಕಂಡಿಲ್ಲ. ಪರಮಾತ್ಮ ನಮ್ಮಂಗೆಂದ ತಿರುಗಾಡ್ತಕ್ಕಂಥವಲ್ಲ, ನಮ್ಮಂಗೆಂದ ಕಣ್ಣಿಗೆ ಕಾಣ್ತಕ್ಕಂಥವಲ್ಲ. ನಾವೆಲ್ಲ ಪರಮಾತ್ಮನನ್ನು ನೋಡಿದ್ದು ನಾವು ಎಲ್ಲಿ ನೋಡಿ ಎತ್ತಿಕೊಂಡು ಕೇಳಿದ್ರೆ ನೀವು ಪರಮಾತ್ಮನ ನೋಡಿರಿ, ಆದ್ರೆ ನೀವು ನೋಡಿದ ಪರಮಾತ್ಮ ಕ್ಯಾಲೆಂಡರ್ದನ ಪರಮಾತ್ಮ. ಯಾಕ್ರಿ? ಪರಮಾತ್ಮ ಅಂದ್ರೆ ಹೆಂಗೆ ಅದಾನ ಅಂದ್ಕೊಳ್ಳ, ಕೊಳ್ಳಾಗ ಹಾವು ಹಾಕೊಂಡನ ಏನ್ರಿ, ಹುಲಿ ಚರ್ಮ ಸುತ್ತಕೊಂಡನ, ಕೈಯಾಗ ತ್ರಿಶೂಲ್ ಹಿಡ್ಕೊಂಡನ, ಒಂದು ಕೈಯಾಗ ಡಮರು ಹಿಡ್ಕೊಂಡನ, ಒಂದು ತೊಡೆ ಮ್ಯಾಗ ಪಾರ್ವತಿ ಕುಂದರ್ಸ್ಕೊಂಡನ, ಇನ್ನೊಂದು ತೊಡೆ ಮ್ಯಾಗ ಗಣಪತಿ ಕುಂದರ್ಸ್ಕೊಂಡನ, ಮಗ್ಲ ಸಣ್ಣ ನಿಂದ್ರಸ್ಕೊಂಡನ, ಮ್ಯಾಲೆ ಚಂದ್ರನ ಇಟ್ಕೊಂಡನ, ಅದ್ರ ಮ್ಯಾಲೆ ಅಂದ್ರೆ ಗಂಗಾನ ಇಟ್ಕೊಂಡನ. ಏಸ್ ಮಂದಿ ಹೆಂಡ್ರ ಪರಮಾತ್ಮ ಗೊತ್ತದ ನಿಮ್ಗೆ? ಏಸ್ ಮಂದಿ ರೀ? ಹಾಂ, ಇಬ್ರು. ಇಲ್ಲ, ಅವ ಪಾಪ ಅವ ಧಾರವಾಹಿದಾಗ ನೋಡಿದ್ ಹೇಳ್ಯಾನ ಅವ. ಹೌದಿಲ್ಲ? ಇಲ್ಲ, ನಿಮಗೆ ಗೊತ್ತಿದ್ದಿದ್ದು ಕೂಡ ಇಬ್ರು ಗಂಡ್ರು, ಹೌದಿಲ್ಲ? ಒಂದು ಪಾರ್ವತಿ, ಇನ್ನೊಂದು ಅಂದ್ರೆ ತಲೆ ಮ್ಯಾಗಿರ್ತಕ್ಕಂಥ ಗಂಗಾ, ಹೌದಿಲ್ಲ? ನನಗೆ ಗೊತ್ತಿದ್ದಿದ್ದು ಮೂರು ಮಂದಿ ಪರಮಾತ್ಮಗ, ಮೂರು ಮಂದಿ ಹೆಂಡ್ರು. ಮೊದಲನೇ ಹೆಂಡತಿ ಯಾರು ಗೊತ್ತದನ್ರಿ ನಿಮಗ? ನೀವೆಲ್ಲ ನೋಡಿರಿ, ನಿಮ್ಗೆ ನೆನಪು ಮಾಡಿಕೊಡ್ತೀನಿ ಅಟ್ಟೆ. ಮೊದಲನೇ ಹೆಂಡತಿ ಯಾರು? ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಣಿ. ಆಕೆ ಯಜ್ಞದೊಳಗೆ ಅಂದ್ರೆ ಹಾರಿ ತನ್ನ ಪ್ರಾಣ ಕೊಡ್ತಾಳ.
ಗಂಡಗೆ ಬೈದ ಅವ್ರ ಅಪ್ಪ ಗಂಡಗೆಂದ ಬೈದಾನ, ಶಿವನಿಗೆ ಬೈದಾನ ತಂದು ಗಂಡನಿಗೆ ಬೈತಕ್ಕಂಥ ನುಡಿ ನನ್ನ ಕಿವ್ಯಾಗೆಂದ ಬಿತ್ತಂದ್ರೆ ನನ್ನ ಪತಿವ್ರತ ಧರ್ಮ ಹಾಳಾಕದ ತಂದು ಏನ್ರಿ, ಅದಕ್ಕೆ ಈ ಜೀವನೇ ತಿರುಗಿ ಹೋಗಿ ನನ್ನ ಗಂಡಗೆ ಮುಖ ಹೆಂಗೆ ತೋರಿಸಲಿ ತಂದು ತಂದೆ ಮಾಡಿರ್ತಕ್ಕಂಥ ಯಜ್ಞದೊಳಗಿನ ಹಾರಿ ಪ್ರಾಣ ಕೊಟ್ಟವಳು ಯಾರು? ದ್ರಾಕ್ಷಾಯಣಿ. ಮುಂದೆ ಎರಡನೇ ಹೆಂಡತಿ ಯಾರು ಒತ್ತುಕೊಂಡಂದ್ರೆ ಅದೇ ದ್ರಾಕ್ಷಾಯಣೆ ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿಂದ ಹುಡ್ತಾಳ. ಆಕಿನ ಮದುವೆ ಮಾಡ್ಕೋತಾನ. ಈಕೆ ಎರಡನೇ ಹೆಂಡತಿ. ಮೂರನೇದಕ್ಕೆ ಅಂದ್ರೆ ಗಂಗಾ. ಹೌದಿಲ್ರಿ? ಅಲ್ಲ, ಒಂದೇ ಲಗ್ನ ಮಾಡ್ಕೊಂಡಿದ್ದಕ್ಕೆ ಪುರಾಣ ಕೇಳಕ್ಕೆ ಬರೋದಾಗಲ್ದು. ಯಾಕ್ರಿ ಅಂಥವಿಲ್ಲ? ಯಾಕೋ ಒಟ್ಟು ಕಂಡೇ ಇಲ್ಲಲ್ಲ ತಂದ ನಾವು ಕೇಳಿದ್ವಿ. ಯಾಕಂದ್ರೆ ನಾ ಅಲ್ಲಿ ಗೊತ್ತಿದ್ರು ಹೊಲಕ್ಕೆ ಅಂದ್ರೆ ನಮ್ಗೆ ರಾತ್ರಿ ನಮ್ಮ ಜೋಡಿ ಇರ್ಲಕ್ಕ ಮಾಡಕ್ಕೆ ಬರ್ತಿದ್ದು ಕಂಪ್ನಿ. ಈಗ ಒಬ್ಬರೂ ಇಲ್ಲ. ಕತ್ತಲಾನ ಕತ್ತಲ, ಕರೆಂಟ್ ಬೇಡ, ಏನೂ ಬೇಡ, ಅಡವಿ ದೇವ್ ತಿರುಗಾಡ್ದ ಮೂರೇ ತಿರುಗಾಡ್ತೀವಿ ಅಲ್ಲಿ. ಏನ್ರಿ, ಯಾರೂ ಇಲ್ಲ. ಅವಾಗೆಲ್ಲ ಇರ್ತಿದ್ರು. ಅವ್ರಿಗೆ ಕೇಳ್ದನ, ಯಾಕೆ ಹೋಗಿ ಒಟ್ಟು ಬರ್ಲಾಗಿರ್ಲ ತಗೊಂಡು ಅಂದ್ಕೊಂಡು, ಏನು ಬರ್ತೀರಿಯಪ್ಪ, ನಮ್ಮ ಪುರಾಣ ನಮಗೆ ಹೈರಾಣ ಅಂತಾನ. ಹಾಂ, ನನ್ನ ಪುರಾಣ ನನಗೆ ಹೈರಾಣ ಆಗ್ಯದ ಅಂತಾನೆ. ಯಾಕೆ ಅನ್ಕೊಂಡು ಮನ ಒಟ್ಟು ಕಲ್ಯಾಗದ್ರಿ, ಏನ್ರ ಒಂದು ಕಟ್ರಿ ಅಂತಾನ. ಏನು ಕಟ್ಬೇಕು ಅವನಿಗೆ? ಹ್ಞೂ ಹೆಂಗ್ರಿ? ಬರೇ ಒಂದು ಹೆಂಡತಿನ ಮಾಡ್ಕೊಂಡಿದ್ದಕ್ಕೆ ಇವತ್ತು ನಾವು ಪುರಾಣ ಕೇಳೋಕ್ಕಾಗಲ್ದು, ಪ್ರವಚನ ಕೇಳೋಕ್ಕಾಗಲ್ದು, ಧರ್ಮದ ಕಾರ್ಯದಾಗ ದುಡಿಲಿಕ್ಕೆಂದ ಆಗಲ್ದು. ಇನ್ನು ಮೂರು ಮೂರು ಹೆಂಡ್ರು ಮಾಡ್ಕೊಂಡಿರ್ತಕ್ಕಂಥ ಪರಮಾತ್ಮ ನಮ್ಮನ್ನೆಂದರೆ ನೋಡ್ತಾನೇನ್ರಿ? ಇದು ಕಾಲ್ಪನಿಕವಾಗಿರ್ತಕ್ಕಂಥ ಪರಮಾತ್ಮ. ನಾವು ಹೇಳೋದು ಆಧ್ಯಾತ್ಮದ ಪರಮಾತ್ಮ ಬೇರೆನೆ. ಈ ಪರಮಾತ್ಮ ಅಕ್ಕ ಮಾದೇವಿ ಮುಂದೊಂದು ಮಾತು ಹೇಳ್ತಾಳಕಿ ಏನ್ರಿ, ಅಕ್ಕ ಮಾದೇವಿ ವಚನದಾಗಿಂದ ಮುಂದೆ ಬರ್ತದ ಏನ್ರಿ, ರೋಹಿಲ್ಲದ ಕೇಡಿಲ್ಲದ ಚೆಲುವಂಗ ಅನ್ನೊಲಿದನವ್ವ ಅಂದ್ರೆ ರೂಪನೇ ಇಲ್ಲ ಏನ್ರಿ. ನನ್ನ ಗಂಡಗ ರೂಪಿಲ್ಲ, ಯಾವುದು ಕೂಡ ಆಕಾರ ಇಲ್ಲ, ಇರದೇ ಇರ್ತಕ್ಕಂಥ ಗಂಡಗ ನಾವು ಒಲ್ದೆ ನೇತುಕೊಂಡಂತ ಅಂದ್ರ ಪರಮಾತ್ಮನಿಗೆ ಅದು ಆಕಾರ ಇಲ್ಲ. ಪರಮಾತ್ಮ ನಿರಾಕಾರನಾಗಿರ್ತಕ್ಕಂಥವ, ಪರಮಾತ್ಮ ನಿರ್ಗುಣನಾಗಿರ್ತಕ್ಕಂಥವ, ಪರಮಾತ್ಮ ಯಾರ ಕಣ್ಣಿಗೂ ಕೂಡ ಕಾಣತಕ್ಕಂಥವನಲ್ಲ. ಹಂಗಂದ್ರೆ ಪರಮಾತ್ಮ ಹೆಂಗದನ ತಿಳ್ಕೊಂಡ ಅಂತ ಕೇಳಿದ್ರ ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣವ್ರು ನೋಡಿದ್ರತ್. ಶರಣರ ದೃಷ್ಟಿ ಎಷ್ಟು ದೂರ ನೋಡ್ರಿ, ಶರಣರ ದೃಷ್ಟಿ ಎಷ್ಟು ದೂರ ಇತ್ತು. ನಾವೆಲ್ಲ ಏನು ತಿಳ್ಕೊಂಡಿವಲ್ಲ, ಇವೆಲ್ಲ ಹುಲಿ ಚರ್ಮ ಇದು ಎಲ್ಲನೂ ಕೂಡ ಅಲ್ಲ. ಆದರೆ ಶರಣರು ನೋಡಿದ್ರು ಪರಮಾತ್ಮ ಹೆಂಗದನ ತಿಳ್ಕೊಂಡ ಕೇಳಿದ್ರ.